ಇವತ್ತು ಪ್ರವಾಸ ಮಂಚೇನಹಳ್ಳಿ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇನೆ. ಇವತ್ತಿದು ಜರ್ಮಂಡಳ್ಳಿ ಗ್ರಾಮ ಪಂಚಾಯತಿ ಹೆಬ್ಬಾಳ್ ಎಲ್ಲ ನಮ್ಮ ಮುಖಂಡರು ನೋಡಿ, ಒಂದೇ ಪಂಚಾಯಿತಿಯಲ್ಲಿ ಅವರೇ ಸ್ವಯಂ ಪ್ರೇರಣೆಯಿಂದ ಬಂದಿರುವಂಥದ್ದು. ಯಾವ ಮೊಬಿಲೈಸಿಂಗು ಇಲ್ಲ, ಏನು ಇಲ್ಲ. ನಾನು ಬರ್ತೀನಿ ಅಂತ ಇಷ್ಟು ಜನ ಬಂದಿದ್ದಾರೆ. ಅವರಿಗೆ ನಾನು ಅಭಾರಿಯಾಗಿದ್ದೇನೆ. ಇವತ್ತು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಾನೇನು ಕೈಗೊಂಡಿದ್ದೇನೆ ಈ ತಾಲೂಕಿನಲ್ಲಿ, ಅದು ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಶ್ರೀರಕ್ಷೆ ನಮಗೆ. ಮತ್ತು ಅಚಾತುರ್ಯದಿಂದ ಆಗಿರ್ತಕ್ಕಂಥ ಸೋಲಿಗೆ ಕೂಡ ನಮ್ಮ ಜನರು ಸೇಡನ್ನು ತೀರಿಸ್ಕೊಳ್ಳುವಂತ ಒಂದು ಉದ್ದೇಶವನ್ನ ಇಟ್ಕೊಂಡಿದ್ದಾರೆ ಈ ಬಾರಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಈ ದೇಶದಲ್ಲಿ ಒಬ್ಬ ಧೀಮಂತ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿ ಅವರು ಮೂರನೇ ಅವಧಿಗೆ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಬೇಕು ಅಂತೇಳಿ ಈಗಾಗಲೇ ಈ ದೇಶದ ಜನರು ತೀರ್ಮಾನ ಮಾಡಿದ್ದಾರೆ. ಅದು ಬಹಳ ದೊಡ್ಡ ಒಂದು ನಮಗೆ ಪರವಾಗಿರ್ತಕ್ಕಂಥ ಅಂಶ.
ತಾಲೂಕನ್ನು ಮಾಡಿದಂತ ಕೀರ್ತಿ ಕೂಡ ನಿಮ್ದು.
ಹೌದೌದು, ಮಂಚೇನಹಳ್ಳಿ ತಾಲೂಕು ಮಾಡಿದ್ದು ಕೂಡ ನಾನು ಆಗ್ಲೇ ಚುನಾವಣೆಯಲ್ಲಿ ಭರವಸೆ ಕೊಟ್ಟಿದ್ದೆ. ಭರವಸೆ ಅಂತೆ ನಾನು ನಡ್ಕೊಂಡಿದ್ದೀನಿ. ನಾನು ತಾಲೂಕು ಮಾಡ್ಕೊಟ್ಟಿದ್ದೀನಿ, ತಾಲೂಕು ಆಸ್ಪತ್ರೆ ಮಾಡಿದ್ದೀನಿ, ತಾಲೂಕಲ್ಲಿ ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಮಾಡಿದ್ದೀನಿ, ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನ ಮಾಡಿದ್ದು ಸುಮಾರು 330 ಕೋಟಿಯಲ್ಲಿ ನಡೀತಾ ಇದೆ ಕಾಮಗಾರಿ. ಬಹಳ ಕೆಲಸಗಳು ಮಂಚೇನಹಳ್ಳಿ ತಾಲೂಕಲ್ಲಿ ಮಾಡಿದ್ದಾರೆ. ಇವತ್ತು ನಾನು ನನ್ನ ಕೆಲಸಗಳಿಗೆ ಈ ಬಾರಿ ನನ್ನ ಜನರು ನನ್ನ ಕೂಲಿ ನನಗೆ ಕೊಡ್ತಾರೆ ಅಂತ ನಾನು ಭಾವಿಸ್ತೀನಿ. ಪಡ್ತಾ ಇದ್ದಾರೆ. ಇವತ್ತು ಅವ್ರ ಮಗನು ದೂರ ಆದಂಗೆ, ಒಬ್ಬ ಸಹೋದರ ದೂರ ಆದಂಗೆ ಕಳೆದ ಒಂದು ವರ್ಷದಿಂದ ಅವರು ಕೂಡ ನೋವನ್ನು ಅನುಭವಿಸ್ತಾ ಇದ್ದಾರೆ. ಈ ಬಾರಿ ಅವರೆಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ಬಹಳ ಭಾವನಾತ್ಮಕವಾಗಿದ್ದಾರೆ. ಬಹಳ ಪ್ರೀತಿಯಿಂದ, ಕಿಚ್ಚಿನಿಂದ ಈ ಬಾರಿ ಚುನಾವಣೆಯನ್ನು ಎದುರಿಸಿ ಅತಿ ಹೆಚ್ಚು ಮತಗಳು ಕೊಡ್ತಾರೆ ಅಂತ ನನಗೆ ನಿರೀಕ್ಷೆ.